Karnataka TV ಹಾಗೂ ಆಟ್ 6 ಸಹಭಾಗಿತ್ವದಲ್ಲಿ ರಾಜ್ಯಾದ್ಯಂತ sankranthi rangoli ಸ್ಪರ್ಧೆ ಆಯೋಜಿಸುತ್ತಿದೆ. ತುಮಕೂರು ಜಿಲ್ಲೆ ತಿಪಟೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲೂ ಆಯೋಜಿಸಲಾಗಿತ್ತು. ವಿಶೇಷ ಅತಿಥಿಗಳಾಗಿ ಡಾಕ್ಟರ್ GS Sridhar ದೀಪ ಹಚ್ಚುವ ಮೂಲಕ ಚಾಲನೆ ನೀಡಿದ್ರು. ರಂಗೋಲಿ ಸ್ಪರ್ಧೆಯಲ್ಲಿ 21 ಸ್ಪರ್ಧಾಳುಗಳು ಭಾಗವಹಿಸಿದ್ರು. ಒಟ್ಟು 5 ತೀರ್ಪುಗಾರರು 3 ವಿಜೇತರನ್ನ ಆಯ್ಕೆ ಮಾಡಿದ್ರು. ಪ್ರಥಮ ಸ್ಥಾನ ಪಡೆದುಕೊಂಡು ಸಾಕ್ಷಿ ಪ್ರಸಾದ್ 5,000 ರೂಪಾಯಿ ಕ್ಯಾಶ್ ಪ್ರೈಸ್ ಪಡೆದುಕೊಂಡ್ರು. ಎರಡನೇ ಸ್ಥಾನ ಪಡೆದುಕೊಂಡ ಶುಭ ಅಶಾಗೆ 3,000 ರೂಪಾಯಿ ಕ್ಯಾಶ್ ಪ್ರೈಸ್ ಮತ್ತು ಮೂರನೇ ಸ್ಥಾನ ಪಡೆದುಕೊಂಡ ಸ್ವಾತಿ ಬಾಲಾಜಿ ಅವರು 2,000 ರೂಪಾಯಿ ಕ್ಯಾಶ್ ಪ್ರೈಸ್ ಪಡೆದುಕೊಂಡ್ರು. ಇನ್ನು ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತರಾದವರು ಹಾಗೂ ಭಾಗವಹಿಸಿದ ಎಲ್ಲ ಸ್ಪರ್ಧಿಗಳಿಗೂ ಕರ್ನಾಟಕ ಟಿವಿ ಸಂಸ್ಥೆಯಿಂದ ಪ್ರಮಾಣ ಪತ್ರ ವಿತರಿಸಲಾಯಿತು.
ಸಂಕ್ರಾಂತಿ ಅಂದರೆ ಸಂಭ್ರಮ. ಸುಗ್ಗಿ ಕಾಲ ಮುಗಿದು, ಕೊಯ್ಲು ಮುಗಿದು, ಬೆಳೆಯೆಲ್ಲ ಒಟ್ಟು ಮಾಡೋಂಥ ಕಾಲ, ಹುಲ್ಲು ಒಟ್ಟು ಮಾಡೋಂಥ ಕಾಲ. ಇಂಥ ಒಳ್ಳೆಯ ಒಂದು ಸಂದರ್ಭದಲ್ಲಿ ಈ ಸಂಭ್ರಮವನ್ನು ಆಚರಿಸಲಿಕ್ಕೋಸ್ಕರ ಹೆಣ್ಮಕ್ಳು ಎಲ್ಲ ರಾಜ್ಯಗಳು ಒಂದೊಂದು ಥರ ಮಾಡ್ತವೆ. ನಮ್ಮಲ್ಲಿ ಸಂಕ್ರಾಂತಿ ಮಾಡ್ತೀವಿ, ಆಂಧ್ರದಲ್ಲಿ ಸಂಕ್ರಾಂತಿ ಮಾಡ್ತೀವಿ, ತಮಿಳ್ನಾಡಲ್ಲಿ ಪೊಂಗಲ್ ಮಾಡ್ತಾರೆ, ಮತ್ತು ಆಸಾಮ್ದಲ್ಲಿ ಬಿಹು ಮಾಡ್ತಾರೆ, ಪಂಜಾಬಲ್ಲಿ ಲೆಹಾ ಅವ್ರದ್ದೊಂದು ಮಾಡ್ತಾರೆ. ಹಾಗಾಗಿ ಈ ಥರ ಎಲ್ಲ ರಾಜ್ಯಗಳು, ಭಾರತದ ಎಲ್ಲ ಕೃಷಿ ಪ್ರಧಾನವಾದ ನಮ್ಮ ದೇಶದ ಎಲ್ಲ ರಾಜ್ಯಗಳಲ್ಲೂ ಸಂಕ್ರಾಂತಿಯ ಸುಗ್ಗಿ ಸಂಭ್ರಮ ಒಂದೊಂದು ರೀತಿಯಲ್ಲಿ ಒಂದೊಂದು ಹೆಸರಿನಲ್ಲಿ ನಡೀತಾ ಇರ್ತದೆ. ಅದರ ಅಂಗವಾಗಿ ಇಲ್ಲಿ ಸಹ ನಮ್ಮ ಹೆಣ್ಮಕ್ಳು ತುಂಬ ಸುಂದರವಾಗಿ ರಂಗೋಲಿಯನ್ನು ಬಿಡಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ಕರ್ನಾಟಕ ಟಿವಿಯ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ಆಡಳಿತ ವರ್ಗದವ್ರಿಗೂ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಇದೇ ರೀತಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾ ಇರಲಿ ಹಾಗೂ ನಮ್ಮ ಸಂಸ್ಕೃತಿಯನ್ನು ಇನ್ನು ಮುಂದಕ್ಕೆ ನಮ್ಮ ಮುಂದಿನ ಪೀಳಿಗೆಗೆ ತಗೊಂಡೋಗುವಂಥ ಕೆಲಸ ಮಾಡಲಿ ಅಂತ ಹೇಳ್ತಾ ನಾನು ಎಲ್ರಿಗೂ ನನ್ನ ಅಭಿನಂದನೆ ತಿಳಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ತುಂಬ ಖುಷಿ ಆಗ್ತಿದೆ. ಅಂದರೆ ನಮಗೆ ಸಂಕ್ರಾಂತಿ ಹಬ್ಬದಲ್ಲಿ ನಾನು ದಾವಣಗೆರೆಯವಳು, ಇಲ್ಲಿ ನಾನು ಸೊಸೆಯಾಗಿ ತಿಪಟೂರಿಗೆ ಬಂದಿರೋದು. ನನಗೆ ಈ ಥರ ಚಾನ್ಸ್ ಎಲ್ಲಿ ಯಾವ ಊರಲ್ಲೂ ಸಿಕ್ಕಿದ್ದಿಲ್ಲ. ಈ ಥರ ಚಾನ್ಸ್ ತುಂಬ ಅಡುಗೆ ವಿಚಾರದಾಗಲಿ ಎಲ್ಲದರಲ್ಲೂ ಪ್ರೈಸ್ ತುಂಬ ಚೆನ್ನಾಗಿ ಬರ್ತಿದೆ ಇಲ್ಲಿ ನನಗೆ. ಅದರಲ್ಲೂ ಕರ್ನಾಟಕ ನ್ಯೂಸ್ ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ. ಅದರಲ್ಲೂ ಎಷ್ಟು ಚೆನ್ನಾಗಿ ಎಲ್ಲಾದರೂ ಏನಾದರೂ ಈ ಥರ ರಂಗೋಲಿ ಸ್ಪರ್ಧೆ ಇದೆ ಅಂದರೆ ಯಾರಾದರೂ ಫೋನ್ ಮಾಡಿದರೆ ರೆಸ್ಪಾನ್ಸ್ ಮಾಡಲ್ಲ. ಆದರೆ ಈ ಚಾನಲಲ್ಲಿರೋ ಅಂಥವ್ರು ತುಂಬ ಚೆನ್ನಾಗಿ ನನಗೆ ರೆಸ್ಪಾನ್ಸ್ ಮಾಡಿ ಈ ಥರ ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳಿದರು. ನಿಮ್ಮಿಷ್ಟ, ನೀವು ಹೆಂಗೆ ಮಾಡ್ತೀರ ಕ್ಲಿಯರಾಗಿ ಬರಬೇಕು, ಆಗಿದ್ರೆ ಮಾತ್ರ ಪ್ರೈಸ್ ಕೊಡ್ತೀನಿ ಅಂತ ಹೇಳಿದರು. ಆ ಶ್ರಮದಿಂದ ನಾವು ಮಾಡಿದ್ದೀವಿ. ನಮ್ಗೆ ಈ ಶ್ರಮ ಬರೋಕ್ಕೆ ನಿಮ್ಮ ಟಿವಿಯವರೇ ಕಾರಣ. ತುಂಬ ಖುಷಿ ಆಗ್ತಿದೆ ಸರ್, ನಿಜ. ಯಾಕೆಂದರೆ ಅವರು ನಾಲ್ಕು ಗೋಡೆ ಒಳಗೆ ಅಷ್ಟೇ ಇರ್ತಾರೆ. ಈ ಥರ ತುಂಬ ಎಷ್ಟು ನನಗಿಂತ ತುಂಬ ಕಲೆ ಇರೋರು ಇದ್ದಾರೆ, ಆದರೆ ಅವ್ರು ಯಾರೂ ಹೊರಗೆ ಬರ್ತಾ ಇಲ್ಲ, ಮನೇಲಿ ಕಳಿಸ್ತಾ ಇಲ್ಲ. ಅದ್ರಾಗೂ ನನಗೆ ನಮ್ಮ ಮನೇಲಿ ನನ್ನ ಗಂಡ ಮತ್ತು ನಮ್ಮ ಮಾವ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ಈ ಟಿವಿಯವರು ನನಗೆ ಫೋನ್ ಮಾಡಿ ಅವ್ರು ಪುಟ್ಟಿ ಚೆನ್ನಾಗಿ ಮಾಡ್ತೀಯಾ ಬಾ ಬಾ ಅಂತ ಸಪೋರ್ಟ್ ಮಾಡಿದರು. ಆ ಖುಷಿಗೆ ನಾನು ಬಂದಿದ್ದೀನಿ. ಆ್ಯಕ್ಚುಲಿ ನನಗೆ ಹುಷಾರಿಲ್ಲ, ಬೆಳಗ್ಗೆಯಿಂದ ನಾನು ಸುಸ್ತಾಗಿ ಟ್ಯಾಬ್ಲೆಟ್ಸ್ ತೊಗೊಂಡು ಬಂದಿದ್ದೆ. ಆದರೂ ನನಗೆ ಖುಷಿ ಆಯಿತು. ಇದೇ ಥರ ಈ ಥರ ಫಂಕ್ಷನ್ ಮಾಡಿದರೆ ತುಂಬ ಜನ ಎಲ್ಲ ಹೊರಗೆ ಬರ್ತಾರೆ, ಅವ್ರ ಕಲೆಯನ್ನು ಹೊರಗೆ ತೋರಿಸ್ತಾರೆ ಏನೇನು ಅಂತ. ತುಂಬ ಇದೆ ಕಲೆ ಎಲ್ಲ ಹೆಣ್ಮಕ್ಳಿಗೆ, ಆದರೆ ಅವ್ರಿಗೆ ಚಾನ್ಸ್ ಸಿಗ್ತಾ ಇಲ್ಲ. ನನಗೆ ಒಳ್ಳೆ ಚಾನ್ಸ್ ಸಿಕ್ಕಿದೆ, ಹಾಗಾಗಿ ತುಂಬ ಖುಷಿ ಆಗ್ತಿದೆ. ಸಂಕ್ರಾಂತಿ ಶುಭಾಶಯಗಳು ಎಲ್ಲರಿಗೂ, ಮತ್ತು ಕರ್ನಾಟಕ ಟಿವಿಯವ್ರಿಗೂ ಶುಭಾಶಯಗಳು. ಹೀಗೆ ಬನ್ನಿ, ನಮಗೆ ನೆಕ್ಸ್ಟ್ ಇದೇ ಥರ ಸಪೋರ್ಟ್ ಮಾಡಿ, ಇದಕ್ಕಿಂತ ತುಂಬ ಹೆಚ್ಚಿಗೆ ಚೆನ್ನಾಗಿ ಮಾಡಿಕೊಡ್ತೀವಿ.
ನನಗೆ ಸೆಕೆಂಡ್ ಪ್ರೈಸ್ ಬಂದಿದ್ದು ತುಂಬ ಖುಷಿ ಆಗ್ತಿದೆ. ನಂಗೆ ಕರ್ನಾಟಕ ಟಿವಿಯವ್ರಿಗೆ ತುಂಬ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇಂಥ ಒಳ್ಳೆ ಆಪರ್ಚುನಿಟಿನ ಕಲ್ಪಿಸಿ ಕೊಟ್ಟಿದ್ದಾರೆ. ಆಮೇಲೆ ಈಗಿನ ಜನ್ರೇಷನ್ಗೆ ಏನು ಅಂದರೆ ಹಳೇ ಸಂಪ್ರದಾಯಗಳೆಲ್ಲ ಮರ್ತೋಗ್ತಾ ಇದೆ. ಸ್ವಲ್ಪ ಎಲ್ಲ ಹೆಣ್ಮಕ್ಳು ಅಪ್ಡೇಟ್ ಆಗಿದ್ದಾರೆ ಅಂತ ಹೇಳಿಬಿಟ್ಟು ಹಳೆ ಸಂಪ್ರದಾಯಗಳನ್ನೆಲ್ಲ ಮರ್ತಿದ್ದಾರೆ. ತುಂಬ ಟ್ಯಾಲೆಂಟೆಡ್ ಹೆಣ್ಮಕ್ಳು ತುಂಬ ಜನ ಇದ್ದಾರೆ. ತಿಪಟೂರಲ್ಲಿ ಇನ್ನೂ ಬೇಕಾದಷ್ಟು ಜನ ಇದ್ದಾರೆ, ಬಟ್ ಯಾರೂ ಕೂಡ ಕಾಂಪಿಟೇಷನಿಗೆ ಬರ್ತಾ ಇಲ್ಲ. ನಾನು ಇನ್ನೂ ಹೇಳ್ತೀನಿ, ಎಲ್ಲ ಹೆಣ್ಮಕ್ಳು ಬಂದು ಕಾಂಪೀಟ್ ಮಾಡಬೇಕು ಅಂತ. ತುಂಬ ಜನ ಕಾಂಪಿಟೇಟರ್ಸ್ ಇದ್ರೇ ಪ್ರೈಸ್ ತೊಗೊಳೋದಾಗಲಿ ಅದೊಂದು ಖುಷಿ ಇರುತ್ತೆ. ಹಾಗಾಗಿ ಎಲ್ಲರೂ ಬನ್ನಿ, ಕಾಂಪೀಟ್ ಮಾಡಿ, ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. Thank you Karnataka TV ಅವ್ರಿಗೆ.
ಇದೊಂದು ವಿಶೇಷವಾಗಿ ಸಂಕ್ರಾಂತಿ ಹಬ್ಬ ಮುಂಚೆನೇ ಆಚರಣೆ ಮಾಡಿ ಅನಿಸ್ತೈತೆ ನಮಗಿವತ್ತು ತಿಪಟೂರಲ್ಲಿ. sankranthi rangoli ಸ್ಪರ್ಧೆ ಅಂತೇಳಿ ಕರ್ನಾಟಕ ಟಿವಿಯವರು ಏನು ಇದು ಕಾರ್ಯಕ್ರಮ ಆಯೋಜಿಸಿದರೆ ಅದಕ್ಕೆಲ್ಲ ಬಂದು ನಮ್ಮ ಬಂಧುಗಳು ಎಲ್ಲರೂ ಇದಕ್ಕೆ ಭಾಗವಹಿಸಿ ಎಲ್ಲ ಕಾರ್ಯಕ್ರಮವನ್ನೆಲ್ಲ ಯಶಸ್ವಿಯಾಗಿ ನಡೆಸ್ಕೊಟ್ಟವ್ರೆ. ಸ್ಪರ್ಧೆಗಳು ಎಲ್ಲ ತುಂಬ ಖುಷಿಯಾಗಿ ಹೋಗಿದ್ದಾರೆ ಸರ್. ಒಂದು ಎಲ್ಲ ಒಳ್ಳೆ ಪ್ರೈಜು ಸಿಕ್ಕಿದೆ ಅವ್ರಿಗೆ. ಎಲ್ಲ ತುಂಬ ಚೆನ್ನಾಗಿ ರಂಗೋಲಿ ಎಲ್ಲ ಬಿಡಿಸಿ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಟ್ಟವ್ರೆ. ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್ ಕರ್ನಾಟಕ ಟಿವಿಯವರು. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನದಾಗಿ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಲಿ ಅಂತ ಹೇಳಿ ನಾವು ಕೇಳ್ಕೊಂತೀವಿ ಈ ಮುಖಾಂತರ.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ 6 ಮತ್ತು ಕರ್ನಾಟಕ ಟಿವಿ ವತಿಯಿಂದ
ರಾಜ್ಯ ಮಟ್ಟದ sankranthi rangoli ಸ್ಪರ್ಧೆ.
ಕಾರ್ಯಕ್ರಮದ presenting sponsor Saptagiri University,
NPS
Associate sponsor Jeeni Slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು guarantee.
Co sponsor Nandana Palace, legendary Andhra restaurant chain, KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
KSDL Mysore sandal 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ ಬೆಂಗಳೂರು ಸೇರಿ 35 ಕೇಂದ್ರಗಳಲ್ಲಿ sankranthi rangoli ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ 18ರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ,
ದ್ವಿತೀಯ ಬಹುಮಾನ 3,000 ರೂಪಾಯಿ,
ತೃತೀಯ ಬಹುಮಾನ 2,000 ರೂಪಾಯಿ,
ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ.
ದ್ವಿತೀಯ ಬಹುಮಾನ 20,000 ರೂಪಾಯಿ.
ತೃತೀಯ ಬಹುಮಾನ 10,000 ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ಕರ್ನಾಟಕ ಟಿವಿ.